ಅವತ್ತೇನು ಕ್ರೇಜ್ ಇದೆ, ಇವತ್ತು ಅದು ಡಬ್ಬಲ್ ಇದೆ.
ಖಂಡಿತ
ಅವತ್ತು ಇದೇ ಕಟೌಟು, ಇದೇ ಹಾರಗಳು, ಇದೇ ಇದು ಅಲ್ಲಿತ್ತು, ಇವತ್ತು ಇಲ್ಲಿದೆ, ಅಷ್ಟೇ ವ್ಯತ್ಯಾಸ ಬಿಟ್ರೆ ಏನೋ ಚೇಂಜಸ್ ಕಾಣ್ತಾ ಇಲ್ಲ ಇವತ್ತು.
ಒಂದ್ 2 ಅಡಿ ಡಿಫ್ರೆನ್ಸ್ ಅಷ್ಟೇ, ಒಂದ್ 4 ಅಡಿ ಡಿಫ್ರೆನ್ಸ್. ಸಂತೋಷ ನರ್ತಕಿ.
ಅಷ್ಟೇ, ಅಲ್ಲಿತ್ತು ಇಲ್ಲಿಗೆ ಬಂದಿದ್ದಾರೆ. ಅದೇ ನೋಡಿ ಕಟೌಟ್ ನೋಡ್ರಿ, ಮುಖ ನೋಡ್ರಿ, ಏನ್ ಚೇಂಜಸ್ಸು.
ನಡ್ಕೊಂಡ್ ಬಂದವ್ರು ಅಣ್ಣರು.
ಅದೇ ಇದೆ. ನಾವು 10 ವರ್ಷದಿಂದ ಇದೇ ಥಿಯೇಟ್ರಲ್ಲಿ, 14 ವರ್ಷದಿಂದ ಇದೇ ಸಂತೋಷ್ ಥಿಯೇಟ್ರಲ್ಲಿ ಹುಚ್ಚರಾಗ್ಬಿಟ್ಟಿದ್ದು ಆ ಸಿನಿಮಾ ನೋಡ್ಬಿಟ್ಟು.
ನೀವೇ ದೊಡ್ಡವ್ರಿ ಮಾಡ್ಬಿಟ್ಟು ನೀವೇ ತಾನೇ ಹಾಕಿದ್ದು, ಹೇಳಿ ಮಾತಾಡಿ.
ಬಾಸ್ನ ಈ ಲೆವೆಲ್ಗೆ ತೋರಿಸಿದಾರ ಸೂರಿ ಸರ್ ಅಂದ್ಬಿಟ್ಟು, ಅದು ಗ್ರೇಟ್ ಬಿಟ್ರಿ. ಇವತ್ತು ಅದೇ ಥರ ಇದ್ದಾರೆ, ಅದೇ ಥರ ಇದ್ದಾರೆ. ನಾಳೆ ಇನ್ನೂ ಡಬಲ್ ಆಗುತ್ತೆ.
ಅದೇ ಡೆಕೋರೇಷನ್,
ನೀವು ನಾಳೆ ಬಂದು ನೋಡ್ಬಿಟ್ರಿ ಇಲ್ಲಿ 4 ಶೋನು ಇಲ್ಲಿ ತಿರ್ಗಾಡಕ್ಕೆ ಜಾಗ ಇರಲ್ಲ, ಆ ಲೆವೆಲ್ಗೆ ಇರುತ್ತೆ.
ಅದೇ ಡೆಕೋರೇಷನ್
ಅಣ್ಣ, ಎಷ್ಟು ಶೋ ಫುಲ್ ಆಗಿದ್ದಾವೆ, ಎಲ್ಲ ಕಡೆ ಫುಲ್ ಆಗಿದ್ದಾವೆ. ಹೆಂಗೆ ಖುಷಿಯಾಗಿ ನಿಮ್ಗೆ ಹೇಗಿದೆ? ಖುಷಿ ಹೇಗಿದೆ? ಎಲ್ಲ ಕಡೆ ಫುಲ್ ಆಗಿದೆ ಮಾಮ.
ಹೌದು, ಬಾಸ್ ಇವತ್ತು ನಾಳೆ ನಮ್ಗೆ ದರ್ಶನ ಕೊಡಕ್ ಬರ್ತಾವ್ರೆ ಅಂದ್ರೆ, ದೇವ್ರದ್ದು ದರ್ಶನ ಕೊಡಕ್ ಬರ್ತಾವ್ರೆ ಅಂದ್ರೆ ಯಾರು ಖುಷಿ ಆಗಲ್ಲ ಹೇಳಿ?
ಸರ್ ಏನು ಗೊತ್ತಾ, ಇದು ಒಂದು ಇತಿಹಾಸ. ಯಾಕಂದರೆ ಈಗ ತಿರ್ಗಾ ಫಸ್ಟ್ ಪಿಕ್ಚರ್ನ ತಿರ್ಗಾ ಹೊಸ್ದಾಗಿ ಥರ ನೋಡ್ತಾರೆ ಅಂದರೆ ಎಲ್ಲ ಸೆಂಟ್ರಲ್ಲಿ ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. ಯಾಕಂದರೆ ಇದು ಒಂದು ಮಿರಾಕಲ್. ಯಾಕಂದರೆ Appu ಸರ್ ಎಲ್ಲೂ ಹೋಗಿಲ್ಲ ಸರ್, ನಮ್ಮ ಪ್ರತಿಯೊಬ್ಬ ಅಭಿಮಾನಿಗಳ ಜೊತೆಲಿ ಇದ್ದಾರೆ. ಅದರಿಂದ ನೋಡಿ ನೀವೇ ನೋಡ್ತಾಯಿದ್ರೆ ಆನ್ಲೈನಲ್ಲಾಗಲಿ ಈ ಇದರಲ್ಲಾಗಲಿ ಕೆಲವು ಕಡೆ 7 ಗಂಟೆ 4:30 ಆಯಿತಾ, ಎಷ್ಟೋ ಕಡೆ ಶೋ ಕೊಟ್ಟಿಲ್ಲ, ಗಲಾಟೆಗಳು ಮಾಡ್ತಾಯಿದ್ದಾರೆ. ಆದರೆ ಒಂಥರ Appu ಪಿಕ್ಚರ್ ತಿರ್ಗಾ ಹೊಸ್ದಾಗಿ ರಿಲೀಸ್ ಆಗ್ತಾಯಿದೆ, ಆ ಥರ ಕ್ಯೂರಿಯಾಸಿಟಿಯಲ್ಲಿದೆ. ನಾವು ಅಷ್ಟೇ, ಯಾಕಂದರೆ ವರ್ಷಕ್ಕೆ ಒಂದು ಪಿಕ್ಚರ್ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ದೊಡ್ಡ ಮನೆಯಿಂದ. ಈಗ ಅದೇ ಥರ ನಮ್ಗೆ ವರ್ಷಕ್ಕೊಂದು ಹಬ್ಬ ಮಾಡ್ತೀವಿ, ಅದೇ ಒಂದು ಖುಷಿ. ಫ್ಯಾಮಿಲಿ ಆಡಿಯನ್ಸ್ ಈಚೆ ಬಂದರೆ ಸಾಕು ಸರ್.
ಸರ್.
ಯಾಕಂದರೆ
ಸರ್ ಇರೋ 4 ಥಿಯೇಟ್ರಲ್ಲಿ ಕಿತ್ತಾಡ್ತಿರೋದು ಹೆಂಗೆ ಗೊತ್ತೇನ್ರಿ? ರಿಲೀಸ್ ಆಗಿರೋ ಥಿಯೇಟ್ರಿಗಿಂತ ಆಗದಿರೋ ಥಿಯೇಟ್ರಿಗಿಂತ ರಿಲೀಸ್ ಆಗೋ ಥಿಯೇಟ್ರಿಗಿಂತ ಬೇರೆ ಫಿಲ್ಮ್ ರಿಲೀಸ್ ಆಗ್ತಿದ್ದಾವೆ, ಅವಕ್ಕಿಂತ ಜಾಸ್ತಿ Appu ಬಾಸ್ ಬಂದ ತಕ್ಷಣ ಎಲ್ಲ ಆಫ್ ಆಗ್ಬಿಟ್ಟವ್ರೆ. ಅದೇ ಅಲ್ಲ, ಕನ್ನಡ ಚಿತ್ರಗಳೆಲ್ಲ ಚೆನ್ನಾಗಿ ಓಡಲಿ, ಆದ್ರೆ ಅಭಿಮಾನಿಗಳು ಅವ್ರನ್ನೂ ನೋಡ್ತಾ ಇವ್ರನ್ನೂ
ಇಲ್ಲ, ಅವ್ರಿಗೂ ಒಳ್ಳೇದಾಗ್ಲಿ. Appu ಬಾಸ್ ಯಾವುದು ಇದು ಮಾಡಲ್ಲ.
ಸರ್ ನಮ್ಮ ಹಬ್ಬ ನಾವು ಮಾಡ್ತಾಯಿದ್ವಿ ಅಷ್ಟೇ.
ನೋಡ್ತಾ ಜೊತೆ ಕಾತ್ಕೊಂಡಿದ್ದಾರೆ. ಭಾಳ ಖುಷಿ ಆಯ್ತು ಸರ್. ಇದು ನಮ್ಮ ಮನೆ ಹಬ್ಬ.
ಇವತ್ತು ಥಿಯೇಟ್ರಲ್ಲೇ ಆಶ್ಚರ್ಯ ಪಡ್ತಾವ್ರೆ. ಅಣ್ಣವ್ರಿಗೆ ಬಿಟ್ರೆ ರೀ ರಿಲೀಸ್ಗೆ ಈ ರೇಂಜ್ಗೆ ಈ ಲೆವೆಲ್ಗೆ craze ಇರೋದು Appu ಬಾಸ್ಗೆ ಮಾತ್ರ.
KG ರೋಡ್ನಾಗೆ ಒಬ್ಬರಿಗೆ
ಅಣ್ಣವ್ರಿಗಿತ್ತು ಸೆಕೆಂಡ್ ಕ್ಲಾಸ್, ಸಂಪಾದಿಗೆ ಸವಾಲು, ಕಸ್ತೂರಿ ನಿವಾಸ ಎಲ್ಲ, ಆಪರೇಷನ್ ಡೈಮಂಡ್ ರಾಕೆಟ್, ಹುಚ್ಚರ ಅಭಿಮಾನಿಗಳು
ಇಡೀ ಕರ್ನಾಟಕನೇ ಗಾಬರಿ ಬಿದ್ದೋಗಿದೆ ಬಿಡಿ.
14 ವರ್ಷದ ಇದೇನೆ
ಬಂದ್ಬಿಟ್ಟು ಸೆಕೆಂಡ್ ರಿಲೀಸ್ಗೆ.
ನೋಡಿ ಸರ್, 14 ವರ್ಷದ ಹಿಂದೆ
ಅವ್ರು ಬಿಟ್ರೆ ಇವರೇ
ಫೋಟೋ ತೋರಿಸಿ.
ಆಯಿತಾ, ಇದೇ
ಇದೇ ಸಂತೋಷ್ ಥಿಯೇಟ್ರಲ್ಲಿ
2010 ಇಸ್ವಿಲಿ ಮಾಡಿದ್ದು.
ಸಂತೋಷ್ ಟಾಕೀಸಲ್ಲಿ ಇದೇ ಹನೀಫ್ ಅವರು
ಸೇಮ್ ಕಟೌಟು, ಸೇಮ್ ಮುಖ.
ಅಲ್ಲೇ ಅದೇ ಜಾಗ, ಅದೇ ಜಾಗ.
ಹಾಕಿದ್ದು, ಇದೇ ಹನೀಫ್ ಅವರು ಆಹಾರ ಮಾಡಿದ್ದು. ಇವತ್ತು ಅವ್ರಿಗೆ
ಅನೀಫ್ ಇಲ್ಲೇ ಇದ್ದಾರೆ ನೋಡಿ, ಅವರೇ
ಎಲ್ಲಿ ಹನೀಫ್ ಅವರಲ್ಲಿ
ಆಯಿತಾ, ಹನೀಫ್ ಅವರು ಆಯಿತಾ ಇಲ್ಲೇ ಇದ್ದಾರೆ ಅವರೇ.
ಬನ್ನಿ
ನೋಡಿ, ಆ ಭಾಗ್ಯ ಯಾರಿಗೂ ಸಿಗಲ್ಲ ಸರ್
ನೋಡಿ. ಅದೇ ತರ ಹಾರ, ಅದೇ ತರ ಇವತ್ತು ಅದೇ ಇದೆ.
ನೋಡಿ, 14 ವರ್ಷದಿಂದ ಅದೇ ಇತ್ತು, ಇವಾಗ್ಲೂ ಅದೇ ಇದೆ.
ಆಯಿತಾ. ಅದೇ ಕಟೌಟು, ಅದೇ ಹಾರಗಳು ಆಯಿತಾ.
ಅದೇ ಫೋಟೋ, ಅದೇ ಓನರ.
ಇದೇ ಟಾಕಿ ಕಟೌಟ್ ಅಲ್ಲಿತ್ತು, ಇವಾಗ ಇಲ್ಲಿ ಬಂದಿದೆ.
ಇದೇ
ನೋಡಿ ಎಷ್ಟು ಅದೃಷ್ಟ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ಅದೃಷ್ಟ ನೋಡಿ. ಅದು ನಮ್ಮ ಹನೀಫ್ ಅವ್ರಿಗೆ ಸಿಕ್ಕಿದೆ, ಅದೇ ಪುಣ್ಯ ಸರ್. ಯಾಕಂದರೆ Appu ಸರ್ ಎಲ್ಲೂ ಹೋಗಿಲ್ಲ ಸರ್, ಎಲ್ಲರ ಜೊತೆಲಿ ಇದ್ದಾರೆ.
ಜಾತಿ ಧರ್ಮ ಮೀರಿರೋ ಒಬ್ಬರೇ ಹೀರೋ ಅಂದರೆ ನಮ್ಮ ರಾಜ್ಕುಮಾರ್ ಮಾತ್ರ, ಪುನೀತ್ ರಾಜ್ಕುಮಾರ್. ಅವ್ರ ವಂಶ ಇದೆಯಲ್ಲ, ಅವ್ರು ಯಾವುದೇ ನೋಡಿ ಇವಾಗ ಅವ್ರು ಹನೀಫ್ ಅವ್ರು ಇದಾರಲ್ಲ, ಅವ್ರು ಅವಾಗಿಂದನೂ ಅಷ್ಟೇ. ಅವ್ರು ಯಾವ ನಿಜವಾಗ್ಲು ಅವ್ರ ಧರ್ಮದವರು ಹೇಳ್ತೀನಿ, ನಿಜವಾಗ್ಲು ಅವರು ಬೆಳೆಸಿರೋಷ್ಟು ನಮ್ಮ ದೊಡ್ಡ ಮನೇನ ನಿಜವಾಗ್ಲು ಹೇಳ್ತೀನಿ, ಯಾರೂ ಬೆಳೆಸಿಲ್ಲ.
ಅವರೇ ಅವಾಗಿಂದ ಮಾಡ್ತಿರೋದು ಹಾರ.
ಇವತ್ತು ಹನೀಫ್ ಅವರು ಮಾರ್ಕೆಟಲ್ಲಿ ಏನು ಹೆಸರು, ದೊಡ್ಡ ಹೆಸರಿದೆ. ಬಟ್ ಇವತ್ತೂ ಇಷ್ಟು ಹಾರ ಮಾಡಿದ್ದಾರೆ. ಮತ್ತು 14 ವರ್ಷ ಅದು ಬಿಟ್ಟು ಬೇರೆ ಬೇರೆ ಫಿಲಮ್ಗೂ ಮಾಡಿದ್ದಾರೆ. ಬಟ್ ಇವತ್ತು ಅವರು ಇಲ್ಲ, ಇದು ನನ್ನ ಧರ್ಮ, ನನ್ನ ಕಾರ್ಯ ಅಂತ ಬಂದು ಮಾಡೋಗಿದ್ದಾರೆ. ಅವರು ನಮ್ಮ ಮನೆ ಕೆಲಸ ಅಂತ ಬಂದು ಮಾಡೋಗಿದ್ದಾರೆ, ಅವ್ರ ಮನೆ ಪೂಜೆ ಅಂತ ಬಂದು ಮಾಡೋಗಿದ್ದಾರೆ.
ನಮ್ಮ ಮನೆ ಕೆಲಸ.
ಅದಕ್ಕೋಸ್ಕರ ಯಾವ ಜಾತಿ ಧರ್ಮ ಯಾವುದೂ ಇದಿಲ್ಲ. ನಮ್ಮ Appu ಬಾಸ್ಕಾಲಿ, ರಾಜ್ಕುಮಾರ್ ಅಲ್ಲಿ, ರಾಜವಂಶಕ್ಕಾಲಿ ಯಾವುದಿಲ್ಲ. ಎಲ್ಲರೂ ಇದರಿಂದ ನಾವು ಬೆಳೀತಾ ಇದ್ದೀವಿ, ಅವರು ಬೆಳೆಸ್ತಾ ಇದ್ದಾರೆ. ಅಷ್ಟು ನಮ್ಗೆ ಸಾಕು. ನೆಕ್ಸ್ಟು ಯುವ ಬಾಸ್ನ ನಾವು ಹಿಂಗೆ ಕಾಲರ್ ಎತ್ಕೊಂಡು ಬೆಳೆಸ್ತೀವಿ ಅಷ್ಟೇ.
ಜೈ Appu ಬಾಸ್.